ವಿಚಾರ ವಿನಿಮಯಕ್ಕೆ ಸ್ವಾಗತ. ನಾವೆಲ್ಲ ಪ್ರತಿದಿನ ಆ, ಎಚ್ಚರ, ಕನಸು ಮತ್ತೆ ಗಾಢನಿದ್ರೆ ಈ ಮೂರು ಅವಸ್ಥೆಗಳನ್ನ ದಾಟ್ತೀವಿ ಅಲ್ವಾ? ಇವು ಕೇವಲ ನಮ್ಮ ದೇಹದ ಅಥವಾ ಮನಸ್ಸಿನ ಪ್ರಕ್ರಿಯೆಗಳಷ್ಟೇನಾ, ಅಥವಾ ಇದರಿಂದ ಏನಾದ್ರೂ ಒಂದು ದೈವಿಕ ಶಕ್ತಿಯ ಪಾತ್ರ ಇದೆಯಾ? ಇಂದು ನಾವು ಗಾಯತ್ರಿ ಸುಧಾ ಸೌರಭದ ಪೂರಕ ಲೇಖನ ಇಪ್ಪತ್ತೊಂಬತ್ತು, ಸ್ವಪ್ನ ನಿದ್ರೆ ಎಚ್ಚರಿಕೆಗಳ ಸಮರ್ಪಣೆ ಅನ್ನೋ ಒಂದು ಬರಹವನ್ನ ಇಟ್ಕೊಂಡು ಈ ಮೂರು ಸ್ಥಿತಿಗಳು ಅಂದ್ರೆ ಜಾಗ್ರತ್, ಸ್ವಪ್ನ ಮತ್ತು ಸುಷುಪ್ತಿ, ಇದ್ರಲ್ಲಿ ಭಗವಂತನ ಪಾತ್ರ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್.
ಈ ಲೇಖನದಲ್ಲಿ ವಿಶ್ವ, ತೈಜಸ, ಪ್ರಾಜ್ಞಾ ಅಂತ ಭಗವಂತನ ಮೂರು ರೂಪಗಳು ಈ ಅವಸ್ಥೆಗಳನ್ನ ಹೇಗೆ ಆ, ನೋಡ್ಕೊಳ್ತವೆ ಅಂತ ವಿವರಿಸಲಾಗಿದೆ.
ಹ್ಮ್.
ಇಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ ಬರುತ್ತೆ. ಈ ಸ್ಥಿತಿಗಳಲ್ಲಿ ನಮಗಾಗುವ ಅನುಭವಗಳಿಗೆ ಭಗವಂತ ಕೇವಲ ಒಂದು ಏನು ವೇದಿಕೆ ಕೊಡುವವನೇ, ಅನುವು ಮಾಡಿಕೊಡುವವನು, ಅಂದ್ರೆ ಫೆಸಿಲಿಟೇಟರ್ ಮಾತ್ರನಾ, ಅಥವಾ ಆ ಅನುಭವಗಳನ್ನ ತಾನೇ ಆಕ್ಟಿವ್ ಆಗಿ ಸೃಷ್ಟಿ ಮಾಡಿ ಕಂಟ್ರೋಲ್ ಮಾಡಿ ನಡೆಸುವ ಕಂಟ್ರೋಲರ್ ಅಥವಾ ಕ್ರಿಯೇಟರ್, ಆ ಕರ್ತನೆ? ನಾನು ಮೊದಲನೇ ನಿಲುವನ್ನ ತಗೊಳ್ತೀನಿ. ಅಂದ್ರೆ ಭಗವಂತ ಮುಖ್ಯವಾಗಿ ಜೀವಾತ್ಮನ ಅನುಭವಕ್ಕೆ ಆಧಾರವಾಗಿದ್ದು ಅವು ನಡೆಯೋದಕ್ಕೆ ಅವನು ಅನುವು ಮಾಡಿಕೊಡುವವನು ಅಂತ ನನ್ನ ವಾದ.
ಹ್ಮ್. ನನ್ನ ನಿಲುವು ಸ್ವಲ್ಪ ಭಿನ್ನವಾಗಿದೆ. ಭಗವಂತ ಕೇವಲ ಅನುವು ಮಾಡಿಕೊಡುವನಲ್ಲ, ಅವನು ಈ ಅನುಭವಗಳನ್ನ ಸಕ್ರಿಯವಾಗಿ ಆ ರೂಪಿಸುವವನು, ನಿಯಂತ್ರಿಸುವವನು, ಮತ್ತೆ ಅವುಗಳ ಫಲ ಏನಾಗಬೇಕು ಅಂತ ನಿರ್ಧರಿಸುವ ಕರ್ತನು ಅಂತ ನಾನು ವಾದ ಮಂಡಿಸ್ತೇನೆ.
ಸರಿ, ನನ್ನ ವಾದವನ್ನ ಸ್ವಲ್ಪ ವಿವರಿಸ್ತೇನೆ. ಈಗ ಮೂಲ ಲೇಖನವನ್ನ ನೋಡಿದ್ರೆ ಭಗವಂತನ ಈ ಮೂರು ರೂಪಗಳಿಗೆ ಆ, ನಿರ್ದಿಷ್ಟವಾದ ಜಾಗಗಳನ್ನ ಹೇಳಿದ್ದಾರೆ. ವಿಶ್ವನಿಗೆ ಬಲಗಣ್ಣು, ತೈಜಸನಿಗೆ ಕಂಠ ಅಥವಾ ಮನಸ್ಸು, ಪ್ರಾಜ್ಞನಿಗೆ ಹೃದಯಾಕಾಶ, ಅಂದ್ರೆ ಹೃದಯದ ಒಳಗೆ. ಆಯಾ ರೂಪವು ಆಯಾ ಸ್ಥಿತಿಯ ಅನುಭವವನ್ನ ಜೀವಾತ್ಮನಿಗೆ ತಂದುಕೊಡುತ್ತದೆ ಅಂತ ಲೇಖನ ಹೇಳುತ್ತೆ. ಉದಾಹರಣೆಗೆ, ವಿಶ್ವನು ಎಚ್ಚರದಲ್ಲಿ ಹೊರಗಿನ ವಸ್ತುಗಳನ್ನ ತೋರಿಸ್ತಾನೆ. ತೈಜಸನು ಕನಸಿನಲ್ಲಿ ನಮ್ಮ ಹಿಂದಿನ ಅನುಭವಗಳ ವಾಸನೆಗಳಿಂದ, ಅಂದ್ರೆ ಸಂಸ್ಕಾರಗಳಿಂದ ಆದ ವಸ್ತುಗಳನ್ನ ಸೃಷ್ಟಿಸಿ ತೋರಿಸ್ತಾನೆ. ಪ್ರಾಜ್ಞನು ಗಾಢನಿದ್ರೆಯಲ್ಲಿ ನಮ್ಮ ಸ್ವರೂಪದ ಆನಂದವನ್ನ ಆ ಅನುಭವಿಸೋಕೆ ಸಹಾಯ ಮಾಡ್ತಾನೆ. ಇಲ್ಲಿ ನೋಡಿ, ತಂದುಕೊಡುವುದು, ತೋರಿಸುವುದು, ಅನುಭವಿಸಲು ಅನುವು ಮಾಡುವುದು, ಮತ್ತೆ ಸ್ಥಾನವಾಗಿರುವುದು, ಅಂದ್ರೆ ಆಧಾರವಾಗಿರುವುದು, ಈ ಪದಗಳೆಲ್ಲ ಭಗವಂತನು ಜೀವಾತ್ಮ ತನ್ನ ಕರ್ಮಕ್ಕೆ ತಕ್ಕ ಹಾಗೆ ಅನುಭವಗಳನ್ನ ಪಡೀಲಿಕ್ಕೆ ಬೇಕಾದ ಸನ್ನಿವೇಶ, ಶಕ್ತಿ, ಒಂದು ವೇದಿಕೆಯನ್ನ ಕೊಡುವ ಅನುವುಗಾರ ಅಥವಾ ಸಹಾಯಕ ಅನ್ನೋದನ್ನ ಗಟ್ಟಿಯಾಗಿ ಹೇಳುತ್ತಿವೆ ಅನ್ಸುತ್ತೆ. ಸುಷುಪ್ತಿಯ ಬಗ್ಗೆ ಹೇಳುವಾಗ್ಲೂ ಅಷ್ಟೇ, ಜೀವಾತ್ಮ ಪರಮಾತ್ಮನನ್ನ ಸೇರಿ ತನ್ನ ಸ್ವರೂಪದಲ್ಲಿ ಇರ್ತಾನೆ, ಬೇರೆ ಏನನ್ನೂ ಬಯಸುವುದಿಲ್ಲ ಅಂತ ಹೇಳಿದಾಗ ಭಗವಂತ ಆ ಸ್ವರೂಪಾನುಭವಕ್ಕಿರುವ ಅಡ್ಡಿಗಳನ್ನ ತೆಗೆದು ಸಹಾಯ ಮಾಡ್ತಾನೆ ಹೊರತು ಆ ಅನುಭವವನ್ನೇ ಹೊಸದಾಗಿ ಸೃಷ್ಟಿ ಮಾಡಲ್ಲ ಅಂತ ತೋರ್ಸುತ್ತೆ. ಮತ್ತೆ ಬೆಳಗ್ಗೆ ಎದ್ದಾಗ ಹರಿನಾಮದಿಂದ ಈ ಮೂರು ರೂಪಗಳನ್ನ ನೆನಪು ಮಾಡ್ಕೊಳ್ಬೇಕು ಅನ್ನೋದರ ಅರ್ಥ ರಾತ್ರಿಯಿಡೀ ಈ ಸ್ಥಿತಿಗಳನ್ನ ಆ, ಸುಗಮವಾಗಿ ನಡೆಸ್ಕೊಟ್ಟ ದೇವನಿಗೆ ಒಂದು thanks ಹೇಳೋ ಥರ ಕೃತಜ್ಞತೆ ಸಲ್ಲಿಸೋದು. ಅಂಥೇಕಾನಿ ಪ್ರತಿಕ್ಷಣ ಪ್ರತಿ ಅನುಭವವನ್ನು ಅವನೇ ಸೃಷ್ಟಿಸಿ ಕಂಟ್ರೋಲ್ ಮಾಡ್ತಿದ್ದಾನೆ ಅಂತ ಒಪ್ಕೊಳ್ಳೋದಲ್ಲ. ಇದು ಅನುಗ್ರಹಕ್ಕೆ ಸಲ್ಲಿಸೋ ಕೃತಜ್ಞತೆ ಅಂತ ನನ್ನ ಭಾವನೆ.
ಹ್ಮ್ ನೀವು ಹೇಳಿದ ಅಂಶಗಳನ್ನ ನಾನು ಗಮನಿಸಿದ್ದೇನೆ, ಹೌದು. ಆದರೆ ಭಗವಂತನ ಪಾತ್ರವನ್ನ ಕೇವಲ ಅನುವು ಮಾಡಿಕೊಡುವುದು ಅಂತ ಅಷ್ಟು ಸೀಮಿತಗೊಳಿಸೋದಕ್ಕೆ ಆ, ನಾನು ಒಪ್ಪೋದಿಲ್ಲ. ಯಾಕಂದ್ರೆ ಲೇಖನದಲ್ಲಿ ಬಳಸಿರುವ ಕೆಲವು ಪದಗಳು, ಕೆಲವು ಕಾನ್ಸೆಪ್ಟ್ಸ್ ಇದಕ್ಕಿಂತ ಹೆಚ್ಚು ಏನನ್ನು ಸೂಚಿಸುತ್ತವೆ ಅಂತ ನನಗನ್ಸುತ್ತೆ. ಮೊದಲನೇದಾಗಿ ನೋಡಿ, ತೈಜಸ ರೂಪದ ಭಗವಂತ ಸ್ವಪ್ನ ಪ್ರಪಂಚವನ್ನ ಮತ್ತು ಅದರಲ್ಲಿನ ವಸ್ತುಗಳನ್ನ ಕೇವಲ ತೋರಿಸುತ್ತಾನೆ ಅಂತ ಹೇಳಿಲ್ಲ, ಸೃಷ್ಟಿಸುವನು ಅಂತ ಸ್ಪಷ್ಟವಾಗಿ ಹೇಳಿದೆ. ಸೃಷ್ಟಿ, ಕ್ರಿಯೇಷನ್, ಇದು ಕೇವಲ ಹಳೆಯ ನೆನಪುಗಳ ಜೋಡಣೆ ಆಗಿದ್ರೆ ರೂಪಿಸುವನು ಅನ್ಬೋದಿತ್ತು ಅಲ್ವಾ? ಆದ್ರೆ ಸೃಷ್ಟಿಸುವನು ಅನ್ನೋ ಪದ ಒಂದು ಆಕ್ಟಿವ್ ಆದ, ಒಂದು ಇಚ್ಛಾಪೂರ್ವಕವಾದ ನಿರ್ಮಾಣವನ್ನ ಸೂಚಿಸುತ್ತೆ. ಎರಡನೇದಾಗಿ, ಸ್ವಪ್ನದಲ್ಲಿ ಜೀವಿಯು ಅನುಭವಿಸಬೇಕಾದ ಕೆಲವು ದುಃಖಗಳು, ಅಂದ್ರೆ ಪ್ರಾರಬ್ಧ ಕರ್ಮದ ಒಂದು ಭಾಗವನ್ನ ತೈಜಸನು ಕನಸಿನಲ್ಲೇ ಅನುಭವಿಸಿದ ಹಾಗೆ ಮಾಡಿ ಪರಿಹರಿಸುವನು ಅಂತಾನೂ ಹೇಳಿದೆ. ಇದು ಕೇವಲ ಅನುಭವಕ್ಕೆ ಒಂದು ಪ್ಲಾಟ್ಫಾರ್ಮ್ ಕೊಡೋದಲ್ಲ, ಇದು ಕರ್ಮದ ಫಲವನ್ನ ಮ್ಯಾನೇಜ್ ಮಾಡುವ, ಬಹುಶಃ ಬದಲಾಯಿಸುವ ಕ್ರಿಯೆ. ಹಾಗೇನೆ ಮುಂದೆ ಬರುವ ಕಷ್ಟಗಳ ಬಗ್ಗೆ ಕನಸಿನ ಮೂಲಕ ಸೂಚನೆ ಕೊಟ್ಟು ಎಚ್ಚರಿಸುವನು ಅನ್ನೋದು ಕೂಡ ಅದು ಕೇವಲ ಅನುವು ಮಾಡೋದಲ್ಲ, ಅದು ಆಕ್ಟಿವ್ ಇಂಟರ್ವೆನ್ಷನ್. ಮಾಂಡುಕ್ಯ ಉಪನಿಷತ್ತಿನ ಆಧಾರದ ಮೇಲೆ ಲೇಖನ ವಿವರಿಸೋ ಹಾಗೆ ವಿಶ್ವ, ತೈಜಸ, ಪ್ರಾಜ್ಞ ರೂಪಗಳು ತಾವೇ ಮೊದಲು ಆಯಾ ಅವಸ್ಥೆಯ ಭೋಗಗಳನ್ನ ಅನುಭವಿಸಿ ತೃಪ್ತರಾಗಿ, ಸ್ಯಾಟಿಸ್ಫೈಡ್ ಆಗಿ ಆಮೇಲೆ ಜೀವನಿಗೂ ತೃಪ್ತಿಯನ್ನು ಉಂಟು ಮಾಡ್ತಾರೆ. ಇದು ಕೇವಲ ವಿಟ್ನೆಸ್ ಕಾನ್ಷಿಯಸ್ನೆಸ್ ಅಲ್ಲ, ಇದು ಅನುಭವದ ಮೇಲೆ ಒಂದು ಹಿಡಿತ ಸಾಧಿಸಿ ಅದನ್ನ ಜೀವಿಗೆ ಟ್ರಾನ್ಸ್ಫರ್ ಮಾಡೋ ಪ್ರಾಸೆಸ್ ತರ ಕಾಣಿಸ್ತೆ. ಕೊನೆದಾಗಿ ಓಂಕಾರದ ಅ, ಉ, ಮ ಅಕ್ಷರಗಳು ಆ ಕ್ರಮವಾಗಿ ವಿಶ್ವ, ತೈಜಸ, ಪ್ರಾಜ್ಞರನ್ನು ಮತ್ತು ಅವರ ಗುಣಗಳನ್ನ, ಉದಾಹರಣೆಗೆ ವಿಶ್ವನ ಆಪ್ತಿ ಅಂದ್ರೆ ವ್ಯಾಪಿಸೋದು, ತೈಜಸನ ಉತ್ಕರ್ಷ, ಶ್ರೇಷ್ಠತೆ, ಉಭಯತ್ವ ಅಂದ್ರೆ ಹೊರಗೂ ಒಳಗೂ ಇರೋದು, ಪ್ರಾಜ್ಞನ ಮಿತಿ ಅಂದ್ರೆ ಅಳತೆ ಅಥವಾ ಲಯ, ಇವುಗಳನ್ನ ಸೂಚಿಸ್ತವೆ ಅನ್ನೋ ವಿವರಣೆ ಇದೆಯಲ್ಲ, ಇದು ಈ ರೂಪಗಳು ಕೇವಲ ಸಹಾಯಕರು ಅಲ್ಲ, ಇವು ಕಂಟ್ರೋಲಿಂಗ್ ಫೋರ್ಸಸ್, ನಿಯಂತ್ರಕ ಶಕ್ತಿಗಳು ಅನ್ನೋದನ್ನ ದೃಢಪಡಿಸ್ತೆ.
ಸರಿ, ಹಾಗಾದ್ರೆ ನಾವು ಮೊದಲು ಈ ಸೃಷ್ಟಿ ಮತ್ತು ಪರಿಹಾರ ಪದಗಳ ಅರ್ಥವನ್ನ ಸ್ವಲ್ಪ ಆ, ಆಳವಾಗಿ ನೋಡೋಣವೇ? ನೀವು ಹೇಳಿದ ಹಾಗೆ ತೈಜಸನು ಸ್ವಪ್ನವನ್ನು ಸೃಷ್ಟಿಸುತ್ತಾನೆ ಅಂತ ಲೇಖನದಲ್ಲಿ ಇದೆ, ಒಪ್ಪುತ್ತೇನೆ. ಆದ್ರೆ ಈ ಸೃಷ್ಟಿ ಅನ್ನೋದು ಶೂನ್ಯದಿಂದ ಆಗೋದೇ? ಅಥವಾ ನಮ್ಮ ಎಚ್ಚರದ ಸ್ಥಿತಿಯ ಅನುಭವಗಳು, ನಮ್ಮ ವಾಸನೆಗಳು, ಸಂಸ್ಕಾರಗಳಿದೆಯಲ್ಲ, ಇದನ್ನೇ ಒಂದು ಏನು ಮೂಲಧನವಾಗಿ, ರಾ ಮಟೀರಿಯಲ್ ಆಗಿ ಇಟ್ಕೊಂಡು ಒಂದು ಕನಸಿನ ಪ್ರಪಂಚವನ್ನು ಅವನು ಕಟ್ಕೊಡೋದೆ?
ನನ್ನ ಪ್ರಕಾರ ಇದು ಎರಡನೆಯದು. ನಮ್ಮ ಮನಸ್ಸಿನಲ್ಲಿ ಅಡಗಿರುವ ಸಂಸ್ಕಾರಗಳ ಆಧಾರದ ಮೇಲೆ ಒಂದು ಮಾನಸಿಕ ಚಿತ್ರಣವನ್ನ, ಒಂದು ಅನುಭವವನ್ನ ರೂಪಿಸಿಕೊಡೋದೇ ಇಲ್ಲಿ ಸೃಷ್ಟಿ ಅಂತ ನಾನು ತಿಳಿಯುತ್ತೇನೆ. ಇದು ಪೂರ್ತಿ ಹೊಸ ಸೃಷ್ಟಿ ಅಂತ ಹೇಳೋಕ್ಕಾಗಲ್ಲ, ಇದ್ದುದರ ಒಂದು ಮರುರೂಪಣೆ. ಹಾಗೆಯೇ ಕರ್ಮವನ್ನು ಪರಿಹರಿಸುವುದು ಅಂದ್ರೆ ಪ್ರಾರಬ್ಧ ಕರ್ಮ, ಅಂದ್ರೆ ನಾವು ಅನುಭವಿಸಲೇಬೇಕಾದ ಕರ್ಮಫಲದ ಒಂದು ಅಂಶವನ್ನು ಅದರ ತೀವ್ರತೆಯನ್ನ ಕಡಿಮೆ ಮಾಡಲಿಕ್ಕೆ ಶಾರೀರಿಕವಾಗಿ ಅನುಭವಿಸುವ ಬದಲು ಮಾನಸಿಕವಾಗಿ ಕನಸಿನಲ್ಲಿ ಅನುಭವಿಸಿ ಕಳೆಯುವಂತೆ ಮಾಡುವುದು. ಇದೊಂದು ರೀತಿ.
ಹ್ಮ್
ಕೆಥಾರ್ಸಿಸ್, ಮಾನಸಿಕ ಶುದ್ಧೀಕರಣ ತರ. ಇಲ್ಲಿ ಕರ್ಮದ ಮೂಲ ನಿಯಮವನ್ನೇ ಬದಲಾಯಿಸುತ್ತಿಲ್ಲ, ಅದರ ಅನುಭವದ ರೀತಿಯನ್ನ ಭಗವಂತ ಸುಗಮಗೊಳಿಸುತ್ತಿದ್ದಾನೆ. ಇದು ಕೂಡ ಒಂದು ರೀತಿಯಲ್ಲಿ ಅನುವು ಮಾಡಿಕೊಡುವುದೇ ಆಗುತ್ತಲ್ಲವೇ?
ಕ್ಷಮಿಸಿ, ನೀವು ಸೃಷ್ಟಿಯನ್ನ ಕೇವಲ ಸಂಸ್ಕಾರಗಳ ಮರುರೂಪಣೆ ಅಂತ, ಪರಿಹಾರವನ್ನ ಕೇವಲ ಅನುಭವದ ರೀತಿಯಲ್ಲಿನ ಬದಲಾವಣೆ ಅಂತ ಆ, ಸ್ವಲ್ಪ ಸರಳಗೊಳಿಸ್ತಿದ್ದೀರಿ ಅಂತ ನನ್ಗನ್ಸುತ್ತೆ. ಆ ವಾದವನ್ನ ಒಪ್ಲಿಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಅದು ಭಗವಂತನ ಸಾಮರ್ಥ್ಯವನ್ನ ಒಂದ್ ರೀತಿ ಕಡಿಮೆ ಅಂದಾಜು ಮಾಡಿದಾಗೆ ಆಗುತ್ತೆ. ವೇದಾಂತ ದರ್ಶನಗಳಲ್ಲಿ ಭಗವಂತನ ಸಂಕಲ್ಪ ಸತ್ಯತ್ವದ ಬಗ್ಗೆ ಹೇಳ್ತಾರೆ. ಅಂದ್ರೆ ಅವನ ಇಚ್ಛೆಯೇ ಸತ್ಯವನ್ನ ಸೃಷ್ಟಿಸಬಲ್ಲದು. ಹಾಗಿರುವಾಗ ಸ್ವಪ್ನ ಸೃಷ್ಟಿ ಕೇವಲ ಹಳೆಯ ನೆನಪುಗಳ ಜೋಡಣೆ ಆಗಿರಲೇಬೇಕು ಅಂತೇನಿಲ್ಲ. ಅವನು ತನ್ನ ಇಚ್ಛಾಶಕ್ತಿಯಿಂದ ಜೀವಿಯ ಕರ್ಮಕ್ಕೆ ತಕ್ಕ ಹಾಗೆ ಪೂರ್ತಿ ಹೊಸ ಅನುಭವಗಳನ್ನ, ಸನ್ನಿವೇಶಗಳನ್ನ ಕೂಡ ಕನಸಿನಲ್ಲಿ ಸೃಷ್ಟಿಸಬಲ್ಲ. ಇದು ಅವನ ಸೃಷ್ಟಿಶಕ್ತಿಯನ್ನ ತೋರಿಸುತ್ತೆ. ಇನ್ನು ಪರಿಹಾರದ ವಿಷಯಕ್ಕೆ ಬಂದ್ರೆ, ಕೇವಲ ಅನುಭವದ ರೀತಿಯನ್ನ ಬದಲಾಯಿಸುವುದಾಗಿದ್ರೆ ಅದಕ್ಕೆ ಪರಿಹಾರ ಅಂತ ಅಷ್ಟು ಸ್ಟ್ರಾಂಗ್ ಆದ ಪದವನ್ನ ಬಳಸೋ ಅಗತ್ಯ ಇರ್ಲಿಲ್ವನೋ? ಪರಿಹಾರ ಅಂದ್ರೆ ನಿವಾರಣೆ, ತೆಗೆದುಹಾಕುವುದು. ಅಂದ್ರೆ ಭಗವಂತನು ತನ್ನ ಕೃಪೆಯಿಂದ ಜೀವಿಯು ಅನುಭವಿಸಬೇಕಿದ್ದ ಕರ್ಮದ ಒಂದು ಅಂಶವನ್ನ ಪೂರ್ತಿಯಾಗಿ ರಿಮೂವ್ ಮಾಡುವ ಅಥವಾ ತಗ್ಗಿಸುವ ಶಕ್ತಿಯನ್ನ ಹೊಂದಿದ್ದಾನೆ ಅಂತ ಇದು ಸೂಚಿಸುತ್ತೆ. ಇದು ಕೇವಲ ಪ್ಲಾಟ್ಫಾರ್ಮ್ ಒದಗಿಸೋದಕ್ಕಿಂತ ತುಂಬಾ ಹೆಚ್ಚು. ಇದು ನಾಟಕದ ಕಥೆಯನ್ನೇ ಬದಲಾಯಿಸಬಲ್ಲ ನಿರ್ದೇಶಕನ ಕೆಲಸ ಇದ್ದಾಗೆ. ಇದು ಸ್ಪಷ್ಟವಾದ ನಿಯಂತ್ರಣ. ನೀವು ಹೇಳಿದ ಮಾನಸಿಕ ಶುದ್ಧೀಕರಣ ನಡೀಬಹುದು, ನಿಜ. ಆದರೆ ಅದು ಭಗವಂತನ ಸಕ್ರಿಯವಾದ ಹಸ್ತಕ್ಷೇಪದ ರಿಸಲ್ಟ್, ಕೇವಲ ಒಂದು ಸಹಜ ಪ್ರಕ್ರಿಯೆ ಅಲ್ಲ.
ಹ್ಮ್ ಹಾಗಾದ್ರೆ ಭಗವಂತನ ತೃಪ್ತಿಯ ಬಗ್ಗೆ ಮಾತಾಡೋಣ. ಲೇಖನದಲ್ಲಿ ಹೇಳಿದ ಹಾಗೆ ಅವನು ತಾನು ತೃಪ್ತನಾಗಿ ಜೀವಿಗೂ ತೃಪ್ತಿಯನ್ನು ಉಂಟು ಮಾಡುತ್ತಾನೆ. ಇದನ್ನ ನೀವು ಅವನ ನೇರ ನಿಯಂತ್ರಣಕ್ಕೆ ಪ್ರೂಫ್ ಅಂತ ಹೇಳ್ತಿದ್ದೀರಿ. ಆದರೆ ಇದನ್ನ ಹೀಗೂ ಅರ್ಥ ಮಾಡ್ಕೊಳ್ಬಹುದಲ್ವಾ? ನೋಡಿ, ಭಗವಂತ ಪೂರ್ಣಕಾಮ, ಅವನಿಗೇನು ಬೇಕಾಗಿಲ್ಲ. ಅವನ ತೃಪ್ತಿ ಅಂದ್ರೆ ಆಯಾ ಅವಸ್ಥೆಯಲ್ಲಿ ಎಚ್ಚರದಲ್ಲಿ ಇಂದ್ರಿಯಗಳ ಮೂಲಕ ಜ್ಞಾನ, ಕನಸಿನಲ್ಲಿ ಮಾನಸಿಕ ಚಟುವಟಿಕೆ, ನಿದ್ರೆಯಲ್ಲಿ ಆನಂದ. ಜೀವಿಗೆ ಸಹಜವಾಗಿ ಏನು ಸಿಗಬೇಕೋ ಅದನ್ನ ಪಡೆಯಲಿಕ್ಕೆ ಬೇಕಾದ ಶಕ್ತಿಯನ್ನ, ಅವಕಾಶವನ್ನ ತಾನು ಒದಗಿಸ್ತಿದ್ದೇನೆ ಅನ್ನೋ ಒಂದು ಆ, ಲೀಲಾಮಯವಾದ ಸಂತೃಪ್ತಿ ಇರ್ಬೋದು. ಅವನ ಸನ್ನಿಧಾನದಿಂದಲೇ, ಅವನ ಪ್ರೆಸೆನ್ಸಿಂದಲೇ ಜೀವಿಗಳು ತಮ್ಮ ಸ್ವಭಾವಕ್ಕೆ ತಕ್ಕ ಹಾಗೆ ಆಯಾ ಅವಸ್ಥೆಯ ಫಲವನ್ನ ಪಡೆಯುತ್ತಾರೆ. ಆ ಫಲವನ್ನ ಜೀವಿಗೆ ಅನುಗ್ರಹಿಸೋದ್ರಲ್ಲೇ ಅವನ ತೃಪ್ತಿಯಿದೆ. ಅವನು ತಾನೇ ಮೊದಲು ಅನುಭವಿಸಿ ಆಮೇಲೆ ಜೀವಿಗೆ ಕೊಡ್ತಾನೆ ಅನ್ನೋದಕ್ಕಿಂತ ಅವನ ಇರುವಿಕೆಯೇ ಆ ಅನುಭವವನ್ನ ಪಾಸಿಬಲ್ ಮಾಡುತ್ತೆ ಅಂತ ತಿಳಿಯುವುದು ಹೆಚ್ಚು ಸರಿ ಅನಿಸ್ತೆ ನನಗೆ. ಅವನ ತೃಪ್ತಿ ಜೀವಾತ್ಮನ ಅನುಭವಕ್ಕೆ ಕಾರಣವಾಗುವ ಒಂದು ಪ್ರಚೋದಕ ಶಕ್ತಿಯಷ್ಟೇ, ಅದು ನೇರ ನಿಯಂತ್ರಣ ಆಗಲಾರದು.
ಹೌದು, ನೀವು ಯಾಕೆ ಹಾಗೆ ಯೋಚಿಸ್ತಿದ್ದೀರಿ ಅಂತ ನನಗೆ ಅರ್ಥವಾಗುತ್ತೆ. ಆದರೆ ನನ್ನ ದೃಷ್ಟಿಕೋನ ಸ್ವಲ್ಪ ಬೇರೆ ಇದೆ. ಇದು ಕೇವಲ ಇಂಡೈರೆಕ್ಟ್ ಆದ ಪ್ರಚೋದನೆ ಅಥವಾ ಸಾನ್ನಿಧ್ಯದ ವಿಷಯ ಅಲ್ಲ ಅನ್ಸುತ್ತೆ. ಉಪನಿಷತ್ತು ಮತ್ತು ಈ ಲೇಖನ ಬಳಸುವ ಭಾಷೆ ಇದೆಯಲ್ಲ, ಅದು ಬಹಳ ಸ್ಪಷ್ಟವಾಗಿದೆ. ತಾನು ತೃಪ್ತಿಪಟ್ಟು ಜೀವಿಗೂ ತೃಪ್ತಿಯನ್ನು ಉಂಟು ಮಾಡುತ್ತಾನೆ. ಅಂದ್ರೆ ಅಲ್ಲಿ ಒಂದು ಸೀಕ್ವೆನ್ಸ್ ಇದೆ, ಒಂದು ಪ್ರಾಸೆಸ್ ಇದೆ. ಭಗವಂತನು ವಿಶ್ವರೂಪದಲ್ಲಿ ಕಣ್ಣಿನಲ್ಲಿ ನಿಂತು ಹೊರಗಿನ ಪ್ರಪಂಚವನ್ನ ಮೊದಲು ಗ್ರಹಿಸಿ, ತೈಜಸ ರೂಪದಲ್ಲಿ ಮನಸ್ಸಿನಲ್ಲಿ ನಿಂತು ಸ್ವಪ್ನವನ್ನ ಮೊದಲು ಅನುಭವಿಸಿ, ಪ್ರಾಜ್ಞ ರೂಪದಲ್ಲಿ ಹೃದಯದಲ್ಲಿ ನಿಂತು ಆನಂದವನ್ನ ಮೊದಲು ಅನುಭವಿಸಿ, ಆ ನಂತರವೇ ಜೀವಿಗೆ ಅನುಭವನ್ನ ಕೊಡುತ್ತಾನೆ. ಇದು ಕೇವಲ ಇರುವಿಕೆ ಅಲ್ಲ, ಇದು ಆಕ್ಟಿವ್ ಆದ ಭೋಗ. ಭಗವಂತ ಇಲ್ಲಿ ಕೇವಲ ಒಂದು ದೀಪದ ಹಾಗೆ ಬೆಳಕು ಕೊಟ್ಟು ಸುಮ್ನಿರುವನಲ್ಲ, ಬದಲಿಗೆ ಪ್ರತಿಯೊಂದು ಅನುಭವದ ಫಸ್ಟ್ ಎಂಜಾಯರ್ ಅವನು ಮತ್ತು ನಂತರದ ಗಿವರ್ ಕೂಡ ಅವನೇ. ಹಾಗಾಗಿ ಜೀವಾತ್ಮನ ಅನುಭವವು ಇಲ್ಲಿ ಭಗವಂತನ ಆ ಭೋಗದ ಒಂದು ರಿಫ್ಲೆಕ್ಷನ್ ಅಥವಾ ಇಮಿಟೇಷನ್ ತರ ಕಾಣಿಸುತ್ತೆ. ಈ ಮೊದಲು ತಾನು ಅನುಭವಿಸುವುದು ಅನ್ನೋ ಅಂಶವೇ ಅವನ ನಿಯಂತ್ರಣವನ್ನ ಮತ್ತು ಅನುಭವವನ್ನ ಶೇಪ್ ಮಾಡುವ, ರೂಪಿಸುವ ಶಕ್ತಿಯನ್ನ ಎತ್ತಿ ತೋರಿಸುತ್ತೆ. ಅವನು ಕೇವಲ ಸಾಧ್ಯವಾಗಿಸುವುದಿಲ್ಲ, ಅವನು ಅನುಭವದ ಸ್ವರೂಪವನ್ನೇ ನಿರ್ಧರಿಸುತ್ತಾನೆ.
ಸರಿ, ಈಗ ಅವಸ್ಥೆಗಳ ನಡುವಿನ ಸಂಚಾರ, ಅಂದ್ರೆ ಒಂದು ಸ್ಥಿತಿಯಿಂದ ಇನ್ನೊಂದಕ್ಕೆ ಹೋಗುವ ಪ್ರಾಸೆಸ್, ಅವಸ್ಥಾಂತರ ಮತ್ತು ಅದರಲ್ಲಿ ಭಗವಂತನ ಪಾತ್ರವನ್ನ ನೋಡೋಣ. ಲೇಖನ ಹೇಳುತ್ತೆ, ಭಗವಂತನು ಜೀವಾತ್ಮನನ್ನು ಒಂದು ಅವಸ್ಥೆಯಿಂದ ಇನ್ನೊಂದಕ್ಕೆ ತಂದುಕೊಡುತ್ತಾನೆ ಅಥವಾ ಪ್ರೇರೇಪಿಸ್ತಾನೆ ಅಂತ. ನನ್ನ ತಿಳುವಳಿಕೆ ಪ್ರಕಾರ ನಮ್ಮ ನಿದ್ರೆ ಎಚ್ಚರದ ಸೈಕಲ್ ಇದೆಯಲ್ಲ, ಅದು ದೇಹ ಮತ್ತು ಮನಸ್ಸಿನ ಒಂದು ಸಹಜವಾದ ಬಯಲಾಜಿಕಲ್ ಮತ್ತು ಸೈಕಲಾಜಿಕಲ್ ರಿದಮ್ ಪ್ರಕಾರ ನಡೀತಾ ಇದೆ. ಭಗವಂತನು ಈ ಸಹಜ ಪ್ರಕ್ರಿಯೆಗಳು ಸ್ಮೂತಾಗಿ ನಡೆಯಲಿಕ್ಕೆ ತನ್ನ ದೈವಿಕ ಅನುಮತಿಯನ್ನ, ಒಂದು ಆಧಾರ ಶಕ್ತಿಯನ್ನ ಕೊಡುತ್ತಾನೆ. ಹೇಗೆ ಅಂದ್ರೆ, ಒಂದು ಗಾಡಿ ಓಡ್ಲಿಕ್ಕೆ ರಸ್ತೆ ಬೇಕು, ಇಂಧನ ಬೇಕು. ಅದನ್ನ ಒದಗಿಸ್ತಾನೆ ಹೊರತು ಪ್ರತಿಕ್ಷಣ ಸ್ಟೀರಿಂಗ್ ಹಿಡಿದು ಅವನೇ ಡ್ರೈವ್ ಮಾಡಲ್ಲ. ಅವನು ತೆರೆಮರೆಯ ಸೂತ್ರಧಾರ, ಎಲ್ಲವೂ ನಿಯಮದ ಪ್ರಕಾರ ನಡೆಯೋಕೆ ಬೇಕಾದ ಶಕ್ತಿಯನ್ನ ಕೊಡುವವನು. ಆದ್ರೆ ಪ್ರತಿ ಹೆಜ್ಜೆಯನ್ನು ಅವನೇ ಇಡಿಸ್ತಾನೆ ಅಂತ ಹೇಳುವುದು ಸ್ವಲ್ಪ ಆ, ಅತಿಯಾದ ವ್ಯಾಖ್ಯಾನ ಅನಿಸುತ್ತೆ.
ನಿಮ್ಮ ಸೂತ್ರಧಾರನ ಹೋಲಿಕೆ ಚೆನ್ನಾಗಿದೆ, ಒಪ್ತೇನೆ. ಆದ್ರೆ ಲೇಖನದಲ್ಲಿ ಉಲ್ಲೇಖಿಸಿರುವ ದೇವಯತಿ ಜೀವಂ ತತ್ತದವಸ್ಥಾಯಾಂ ತತ್ತತ್ ಸ್ಥಾನಂ ಗಮಯತಿ ಈ ವಾಕ್ಯವನ್ನ ಗಮನಿಸಿ. ಇದರ ಅರ್ಥ ಏನು? ದೇವರು ಜೀವಿಯನ್ನ ಆಯಾ ಅವಸ್ಥೆಗೆ, ಆಯಾ ಸ್ಥಾನಕ್ಕೆ ಕರೆದೊಯ್ಯುತ್ತಾನೆ. ಗಮಯತಿ ಅಂದ್ರೆ ಕೇವಲ ಹೋಗಲು ಬಿಡುತ್ತಾನೆ ಅಂತಲ್ಲ, ಮೇಕ್ಸ್ ಗೋ, ಲೀಡ್ಸ್, ಕರೆದೊಯ್ಯುತ್ತಾನೆ. ಇದು ಆಕ್ಟಿವ್ ಆದ ಕ್ರಿಯೆಯನ್ನ, ಒಂದು ಡ್ರೈವಿಂಗ್ ಫೋರ್ಸ್ ಅನ್ನ ಸೂಚಿಸುತ್ತೆ. ಇದು ಕೇವಲ ದಾರಿ ತೋರ್ಸೋದಲ್ಲ, ಕೈ ಹಿಡಿದು ನಡೆಸ್ಕೊಂಡು ಹೋಗುವ ಹಾಗೆ. ಓಂಕಾರದ ಅಕ್ಷರಗಳು ಮತ್ತು ಅವುಗಳ ಗುಣಗಳ ಆಪ್ತಿ, ಉತ್ಕರ್ಷ, ಮಿತಿ ವಿವರಣೆ ಇದೆಯಲ್ಲ, ಅದು ಇದನ್ನೇ ಸಪೋರ್ಟ್ ಮಾಡುತ್ತೆ. ಅಕಾರ ವಿಶ್ವನನ್ನ, ಉಕಾರ ತೈಜಸನನ್ನ, ಮಕಾರ ಪ್ರಾಜ್ಞನನ್ನ ಸೂಚಿಸುತ್ತೆ. ಈ ಅಕ್ಷರಗಳು ಕೇವಲ ಲೇಬಲ್ಸ್ ಅಲ್ಲ, ಅವು ಆ ರೂಪಗಳ ಕ್ರಿಯಾಶೀಲ ಶಕ್ತಿಯ ಸಿಂಬಲ್ಗಳು. ಆದ ಆಪ್ತಿ ಅಂದ್ರೆ ಎಚ್ಚರದಲ್ಲಿ ಜ್ಞಾನವನ್ನ ಎಲ್ಲೆಡೆ ಹರಡುವುದು. ಊದ ಉತ್ಕರ್ಷ ಮತ್ತು ಉಭಯತ್ವ ಅಂದ್ರೆ ಸ್ವಪ್ನದಲ್ಲಿ ವಿಶೇಷವಾದ ಅನುಭವಗಳನ್ನ ಸೃಷ್ಟಿಸೋದು ಮತ್ತು ಒಳಗೂ ಹೊರಗೂ ಇರೋದು. ಮಾದ ಮಿತಿ ಅಂದ್ರೆ ಸುಷುಪ್ತಿಯಲ್ಲಿ ಎಲ್ಲವನ್ನೂ ತನ್ನೊಳಗೆ ಲಯಗೊಳಿಸೋದು. ಇದೆಲ್ಲವೂ ಭಗವಂತನ ಆಕ್ಟಿವ್ ಆದ, ಡಿರೆಕ್ಟೆಡ್ ಆದ ಚಾಲನೆ ಮತ್ತು ನಿಯಂತ್ರಣವನ್ನೇ ತೋರಿಸುತ್ತೆ, ಕೇವಲ ಅನುಮತಿಯನ್ನಲ್ಲ.
ಹ್ಮ್ ನಿಮ್ಮ ವಾದದಲ್ಲಿ ಖಂಡಿತ ಹುರುಳಿದೆ. ಆದರೆ ಇನ್ನೊಂದು ವಿಷಯವನ್ನ ನೋಡೋಣವೇ? ಕೊನೆಯದಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಹರಿನಾಮದಿಂದ ವಿಶ್ವ, ತೈಜಸ, ಪ್ರಾಜ್ಞರನ್ನ ಸ್ಮರಿಸಬೇಕು ಅಂತ ಲೇಖನ ಹೇಳುತ್ತೆ. ಇದರ ಉದ್ದೇಶ ಏನು? ನನ್ನ ದೃಷ್ಟಿಯಲ್ಲಿ ಇದು ಆ ರಾತ್ರಿಯಿಡೀ ನಮ್ಗೆ ಅರಿವಿಲ್ಲದ ಸ್ಥಿತಿಗಳಲ್ಲಿ, ಅಂದ್ರೆ ಕನಸು, ಗಾಢನಿದ್ರೆ, ಅಲ್ಲೆಲ್ಲ ನಮ್ಮನ್ನು ಕಾಪಾಡಿ ಮತ್ತೆ ಎಚ್ಚರದ ಸ್ಥಿತಿಗೆ ತಂದ ಭಗವಂತನಿಗೆ ಕೃತಜ್ಞತೆ ಸಲ್ಲಿಸುವ ಒಂದು ವಿಧಾನ ಅಷ್ಟೇ. ಹರಿ ಅಂದ್ರೆ ದುಃಖಗಳನ್ನು ದೂರ ಮಾಡುವವನು. ಈ ಮೂರು ಅವಸ್ಥೆಗಳಲ್ಲೂ ಅವನು ನಮ್ಮನ್ನು ರಕ್ಷಿಸಿ ಆಯಾ ಅವಸ್ಥೆಯ ಅನುಭವವನ್ನ ಅನುಗ್ರಹಿಸಿದ್ದಾನೆ. ಆ ಕೃಪೆಯನ್ನ ನೆನೆಯುವುದು ಮತ್ತೆ ಮುಂದಿನ ದಿನದ ನಮ್ಮ ಕೆಲಸ ಕಾರ್ಯಗಳಿಗೂ ಅವನ ಅನುಗ್ರಹವನ್ನ ಕೇಳಿಕೊಳ್ಳುವುದೇ ಈ ಸ್ಮರಣೆಯ ಮುಖ್ಯ ಉದ್ದೇಶ ಅಂತ ನನಗನ್ಸುತ್ತೆ. ಇದು ಅವನು ಪ್ರತಿ ಕ್ಷಣ ನಮ್ಮ ಪ್ರತಿಯೊಂದು ಯೋಚನೆ, ಅನುಭವವನ್ನ ಕಂಟ್ರೋಲ್ ಮಾಡ್ತಿದ್ದಾನೆ ಅಂತ ಒಪ್ಪುಕೊಳ್ಳೋದಕ್ಕಿಂತ ಹೆಚ್ಚಾಗಿ ಅವನ ಒಟ್ಟಾರೆ ರಕ್ಷಣೆ ಮತ್ತು ಅನುಗ್ರಹಕ್ಕೆ ನಾವು ಸಲ್ಲಿಸುವ ಒಂದು ವಂದನೆ.
ನೋಡಿ, ಕೇವಲ ಕೃತಜ್ಞತೆ ಸಲ್ಲಿಸುವುದೇ ಆಗಿದ್ರೆ ಸುಮ್ನೆ ಹರಿ ಅಂತ ಸ್ಮರಿಸಿದ್ರೆ ಸಾಕಾಗ್ತಿತ್ತೇನೋ. ಆದರೆ ಇಲ್ಲಿ ಸ್ಪೆಸಿಫಿಕ್ ಆಗಿ ವಿಶ್ವ, ತೈಜಸ, ಪ್ರಾಜ್ಞ ಅಂತ ಮೂರು ರೂಪಗಳನ್ನು, ಅವುಗಳ ಕಾರ್ಯಕ್ಷೇತ್ರಗಳಾದ ಜಾಗೃತ್, ಸ್ವಪ್ನ, ಸುಷುಪ್ತಿ ಅನ್ನು ನೆನೆಯಬೇಕು ಅಂತ ಹೇಳಲಾಗಿದೆ. ಇದರ ಹಿಂದಿನ ಉದ್ದೇಶ ಕೇವಲ ಒಂದು thanks ಹೇಳೋದಕ್ಕಿಂತ ಆಳವಾಗಿದೆ ಅಂತ ನನಗೆ ಅನಿಸುತ್ತೆ. ಇದು ನಮ್ಮ ಅನುಭವದ ಪ್ರತಿ ಹಂತವು, ಎಚ್ಚರದಲ್ಲಿ ಜಗತ್ತನ್ನ ಗ್ರಹಿಸುವುದರಿಂದ ಹಿಡಿದು ಕನಸಿನಲ್ಲಿ ಓಡಾಡುವುದು, ನಿದ್ರೆಯಲ್ಲಿ ಲೀನವಾಗುವುದು, ಇದೆಲ್ಲವೂ ಆಯಾ ದೇವತಾ ರೂಪದ ಅಧೀನದಲ್ಲಿದೆ, ಅವನಿಂದಲೇ ನಿಯಂತ್ರಿತವಾಗಿದೆ ಅನ್ನೋ ಸತ್ಯವನ್ನ ಮನನ ಮಾಡಿಕೊಳ್ಳುವ ಪ್ರಾಸೆಸ್.
ವಿಶ್ವನು ಜಾಗೃತಿಯನ್ನ ಪಾಲಿಸಿದ, ತೈಜಸನು ಸ್ವಪ್ನವನ್ನು ಸೃಷ್ಟಿಸಿದ, ಪ್ರಾಜ್ಞನು ಸುಷುಪ್ತಿಯಲ್ಲಿ ಲಯವನ್ನು ಮಾಡಿದ ಈ ಕಾರ್ಯಗಳನ್ನು ನೆನೆಯುವುದರ ಮೂಲಕ ನಮ್ಮ ಇರುವಿಕೆಯ ಪ್ರತಿಕ್ಷಣವೂ ಅವನ ಕಂಟ್ರೋಲ್ನಲ್ಲಿದೆ ಅನ್ನೋ ಅರಿವನ್ನ ನಾವು ದೃಢಪಡಿಸಿಕೊಳ್ಳುತ್ತೇವೆ. ಇದು ಅವನ ಸರ್ವಕರ್ತೃತ್ವವನ್ನ, ಅಂದ್ರೆ ಎಲ್ಲವನ್ನೂ ಮಾಡುವವನು ಅವನೇ ಅನ್ನೋ ಸತ್ಯವನ್ನ ಮತ್ತು ನಮ್ಮ ಸಂಪೂರ್ಣ ಅವಲಂಬನೆಯನ್ನ ಒಪ್ಪಿಕೊಳ್ಳುವ ಒಂದು ಸ್ಪಿರಿಚುವಲ್ ಪ್ರಾಕ್ಟೀಸ್. ಅದಕ್ಕೋಸ್ಕರ ಈ ಸ್ಮರಣೆಯು ಕೇವಲ ಕೃತಜ್ಞತೆ ಅಲ್ಲ, ಅದು ನಿಯಂತ್ರಣದ ಒಂದು ಆಕ್ಸೆಪ್ಟೆನ್ಸ್ ಕೂಡ ಹೌದು. ಸರಿ, ಒಟ್ಟಾರೆಯಾಗಿ ನಮ್ಮ ಈ ಚರ್ಚೆಯನ್ನ ನೋಡಿದ್ರೆ ಸ್ವಪ್ನ, ನಿದ್ರೆ, ಎಚ್ಚರಿಕೆಗಳ ಸಮರ್ಪಣೆ ಅನ್ನೋ ಲೇಖನ ಭಗವಂತನ ಪಾತ್ರದ ಬಗ್ಗೆ ಬಹಳ ಸೂಕ್ಷ್ಮವಾದ, ಆದರೆ ಅಷ್ಟೇ ಮಹತ್ವದವಾದ ಒಳನೋಟಗಳನ್ನ ಕೊಡುತ್ತೆ ಅನ್ನೋದು ಸ್ಪಷ್ಟ. ನನ್ನ ದೃಷ್ಟಿಯಲ್ಲಿ ಲೇಖನದಲ್ಲಿ ಬಳಸಿರೋ ಸೃಷ್ಟಿಸುವನು, ಪರಿಹರಿಸುವನು, ಗಮಯತಿ ಅಂದ್ರೆ ಕರೆದೊಯ್ಯುತ್ತಾನೆ, ಈ ಥರದ ಪದಗಳು ಮತ್ತೆ ಭಗವಂತ ತಾನೇ ಮೊದಲು ಭೋಗಗಳನ್ನ ಅನುಭವಿಸಿ ತೃಪ್ತನಾಗೋ ವಿವರಣೆ, ಓಂಕಾರದ ಅಕ್ಷರಗಳ ಸಾಂಕೇತಿಕ ಅರ್ಥ, ಇದೆಲ್ಲವೂ ಸೇರಿ ವಿಶ್ವ, ತೈಜಸ, ಪ್ರಾಜ್ಞ ರೂಪಗಳು ಕೇವಲ ಸಾಕ್ಷಿಗಳಾಗಿರದೆ ನಮ್ಮ ಅನುಭವಗಳನ್ನ ಆಕ್ಟಿವ್ ಆಗಿ ಸೃಷ್ಟಿ ಮಾಡಿ, ಮ್ಯಾನೇಜ್ ಮಾಡಿ ಮತ್ತು ಕೊನೆಗೆ ಕಂಟ್ರೋಲ್ ಮಾಡ್ತವೆ ಅನ್ನೋದನ್ನ ಗಟ್ಟಿಯಾಗಿ ಸ್ಥಾಪಿಸ್ತವೆ. ಅವನು ಕೇವಲ ಫಸಿಲಿಟೇಟರ್ ಅಲ್ಲ, ಅವನು ಈ ಮೂರು ಲೋಕಗಳ ಒಡೆಯ ಮತ್ತು ನಿರ್ವಾಹಕ.
ಹೌದು, ಭಗವಂತನ ಸಕ್ರಿಯ ಪಾತ್ರವನ್ನಾಗಲಿ ಅವನ ಶಕ್ತಿಯನ್ನಾಗಲಿ ನಾನ್ ಪ್ರಶ್ನಿಸ್ತಿಲ್ಲ, ಖಂಡಿತ ಇಲ್ಲ. ಆದರೆ ಆ ಪಾತ್ರದ ಸ್ವರೂಪ, ಅದರ ನೇಚರ್ ಬಗ್ಗೆ ನಮ್ಮ ತಿಳುವಳಿಕೆ ಬೇರೆಯಾಗಿದೆ ಅಷ್ಟೆ. ನನ್ನ ಪ್ರಕಾರ ಲೇಖನದಲ್ಲಿ ಬರುವ ತಂದುಕೊಡುವುದು, ತೋರಿಸುವುದು, ಅನುಭವಿಸುವಂತೆ ಮಾಡುವುದು, ಸ್ಥಾನವಾಗಿರುವುದು ಅಂದರೆ ಆಧಾರ ನೀಡುವುದು, ಈ ಥರದ ಮಾತುಗಳಿದೆಯಲ್ಲ, ಇವು ಅವನ ಪಾತ್ರ ಮುಖ್ಯವಾಗಿ ಜೀವಾತ್ಮನಿಗೆ ಅನುಭವ ಪಡೆಯಲು ಬೇಕಾದ ವೇದಿಕೆ, ಶಕ್ತಿ ಮತ್ತು ಅವಕಾಶವನ್ನ ಕರುಣಿಸುವುದು ಅಥವಾ ಅನುವು ಮಾಡಿಕೊಡುವುದು, ಎನೇಬ್ಲಿಂಗ್ ಅನ್ನೋದ್ರ ಮೇಲೆ ಹೆಚ್ಚು ಫೋಕಸ್ ಮಾಡ್ತವೆ. ಅವನು ಸರ್ವಶಕ್ತನಾಗಿದ್ರೂ ಜೀವಾತ್ಮನ ಕರ್ಮ ಮತ್ತು ಸ್ವಭಾವಕ್ಕೆ ಅನುಗುಣವಾಗಿ ಅನುಭವಗಳು ನಡೆಯಲಿಕ್ಕೆ ಅವನೊಂದು ಫ್ರೀಡಮ್ ಕೊಡ್ತಾನೆ ಮತ್ತು ಅದಕ್ಕೆ ಸಪೋರ್ಟ್ ಆಗೋ ಶಕ್ತಿಯನ್ನ ಒದಗಿಸ್ತಾನೆ. ಪ್ರತಿ ಅನುಭವವನ್ನು ಅವನೇ ಕಟ್ಟಿ ಡೈರೆಕ್ಟ್ ಮಾಡೋ ಬದಲು ನಡೆಯೋ ಪ್ರಾಸೆಸ್ಗೆ ಅವನು ಆಧಾರ ಮತ್ತು ಅನುಗ್ರಹವನ್ನ ನೀಡ್ತಾನೆ ಅನ್ನೋದು ನನ್ನ ನಿಲುವು.
ಹ್ಮ್ ನಮ್ಮಿಬ್ಬರ ಇಂಟರ್ಪ್ರಿಟೇಷನ್ಸ್ನಲ್ಲಿ ವ್ಯತ್ಯಾಸಗಳಿದ್ರೂ ಸಹ ಒಂದು ವಿಷಯದಲ್ಲಿ ನಾವಿಬ್ರು ಖಂಡಿತ ಒಪ್ತೀವಿ ಅನ್ಸುತ್ತೆ. ನಾವು ಸಾಮಾನ್ಯವಾಗಿ ಅಂದ್ಕೊಳ್ಳುವ ಈ ಎಚ್ಚರ, ಕನಸು, ನಿದ್ರೆ ಅನ್ನೋ ದಿನನಿತ್ಯದ ಸ್ಥಿತಿಗಳು ಕೇವಲ ಫಿಸಿಕಲ್ ಅಥವಾ ಮೆಂಟಲ್ ಈವೆಂಟ್ಸ್ ಅಲ್ಲ. ಅವುಗಳ ಹಿಂದೆ ಒಂದು ದೊಡ್ಡ ಕಾಂಪ್ಲೆಕ್ಸ್ ಆದ
ದೈವಿಕ ವ್ಯವಸ್ಥೆ ಕೆಲಸ ಮಾಡ್ತಿದೆ ಅನ್ನೋದನ್ನ ಈ ಮೂಲ ಲೇಖನ ಬಹಳ ಚೆನ್ನಾಗಿ ನಮ್ಮ ಗಮನಕ್ಕೆ ತರುತ್ತೆ. ಈ ಡಿವೈನ್ ಡೈಮೆನ್ಷನ್ ಅನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸುವುದೇ ಒಂದು ದೊಡ್ಡ ವಿಷಯ.
ಹೌದು, ಖಚಿತವಾಗಿಯೂ. ನಮಗೆ ಅತಿ ಸಾಮಾನ್ಯ ಅಂತ ಅನಿಸೋ ಅನುಭವಗಳ ಹಿಂದೆಯೂ ಇಂತಹ ಗಹನವಾದ ಆಧ್ಯಾತ್ಮಿಕ ಸತ್ಯಗಳೂ ಇರಬಹುದು ಅಂತ ಯೋಚನೆ ಮಾಡ್ಲಿಕ್ಕೆ ಈ ಚರ್ಚೆ ಖಂಡಿತವಾಗಿಯೂ ಒಂದು ಪ್ರೇರಣೆ ನೀಡುತ್ತೆ. ಭಗವಂತನ ಪಾತ್ರವು ಅನುವುಗಾರನದ್ದೇ ಇರ್ಲಿ ಅಥವಾ ನಿಯಂತ್ರಕನದ್ದೇ ಇರ್ಲಿ, ಈ ಮೂರು ಅವಸ್ಥೆಗಳ ಮೂಲಕ ನಮ್ಮನ್ನ ಪ್ರತಿದಿನ ನಡೆಸ್ಕೊಂಡು ಹೋಗುವ ಆ ಶಕ್ತಿಗೆ ನಾವು ಕೃತಜ್ಞರಾಗಿರೋದು ಮುಖ್ಯ. ಈ ವಿಷಯದ ಬಗ್ಗೆ ಇನ್ನೂ ಹೆಚ್ಚು ಆಳವಾದ ವಿಶ್ಲೇಷಣೆ ಮತ್ತು ಚಿಂತನೆಗೆ ಮೂಲ ಗ್ರಂಥದಲ್ಲಿ ಖಂಡಿತವಾಗಿಯೂ ಅವಕಾಶವಿದೆ. ಮುಂದಿನ ವಿಚಾರ ವಿನಿಮಯದಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ.